ಎಲ್ಲರಿಗೂ ಮತ್ತೊಂದು ಹೊಸ ವ್ಲಾಗ್ಗೆ ಸ್ವಾಗತ. ಸೊ ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಮಾಡ್ತಾಯಿದ್ದೀನಿ. ಏನಿದು ಲೈಟಲ್ಲಿ ಹಾಕ್ಕೊಂಡು ಅಂತ ಅಂದ್ಕೊಂಡ್ರೆ ಏನೋ ಕರೆಂಟ್ ಇದೆಯೋ ಏನು ಗೊತ್ತಿಲ್ಲ, ಫ್ಯಾನ್ ಆನ್ ಆಗ್ತಾಯಿದೆ, ಅಲ್ಲಿ ಬರ್ತಾಯಿಲ್ಲ. ಸೊ ನಾನು 7 ಗಂಟೆಗೆ ಎದ್ದೆ, ಅಲ್ಲಿಂದ ಸುಮ್ಮನೆ ಹಂಗೆ ಮಲ್ಕೊಂಡವನು ನೋಡಿದೆ 9 ಗಂಟೆ. ಟೈಮ್ ಹೋಗಿದೆ ಗೊತ್ತಾಗಿಲ್ಲ, ಇವಾಗ 10 ಗಂಟೆಗೆ ಹೋಗಬೇಕು. ಸೊ ನೋಡಿ ಬ್ರೇಕ್ಫಾಸ್ಟು ಚೆನ್ನಾಗಿರುತ್ತೆ. ಸೊ ಬನ್ನಿ ಇವಾಗ ಫಸ್ಟು ಬ್ರೇಕ್ಫಾಸ್ಟ್ ಎಂದು ಬೇಗ ರೆಡಿ ಆಗೋಣ. ಗೈಸ್ ಇವಾಗ ರೆಡಿಯಾಗಿದ್ದೀನಿ. ಸೊ ಬನ್ನಿ ಇವಾಗ ಡೈರೆಕ್ಟ್ ಹೋಗೋಣ, ಇನ್ನೇನು ಮಾಡೋಕ್ಕಾಗುತ್ತೆ, ಟೈಮು ಇಲ್ಲ. ಇನ್ನು ಗೋಪುರ ನೋಡೋಣ ಅಂದರೆ ಟೈಮ್ ಆಗ್ತಾಯಿಲ್ಲ. ಟೈಮ್ ಇವಾಗ 9:20. ಸ್ವಲ್ಪ ನೋಡ್ಬಿಟ್ಟು ಹೋಗೋಣ ಗೋಪುರನ. ಏನು ಮಕ್ಕಳಾಟ ಅನಿಸ್ತಿಲ್ವ ನಿಮಗೂ? ಅದಿರುತ್ತೆ. ಬನ್ನಿ ಗೈಸ್, ಡೈರೆಕ್ಟ್ ಮಧ್ಯಾಹ್ನ ಒಂದು ಸಿಗ್ತೀನಿ ಗೈಸ್, ಬಾಯ್. ಫೈನಲ್ ಇವಾಗಷ್ಟೇ ಬಂದೆ ಆಫೀಸಿಂದ, 2:30 ಆಗಿದೆ. ಇವಾಗ ಪುನಃ ಲೈಟ್ ಇಲ್ಲ ನನ್ನ ಪ್ರಕಾರ, ಇದೇನೋ ಬಲ್ಬಲ್ಲಿ ಏನೋ ಇಶ್ಯೂ ಇದೆ. ಸೊ ಊಟ ತೊಗೊಂಬಂದೆ. ಸೊ ಇಲ್ಲೇ ಊಟ ಮಾಡಬೇಕು. ಇದೇನೋ ಡಾಲ್ ರೈಸ್ ಏನೋ ಒಂದು ಪಲ್ಯ ಥರ ಏನೋ ಒಂದು ಐತೆ. ಸೊ ಬನ್ನಿ ಫಸ್ಟ್ ಊಟ ಮಾಡಿ ಮತ್ತೆ ಸಿಗ್ತೀನಿ, ಓಕೆನಾ? ಲೈಟ್ ಇಲ್ಲದೆ ಹೆಂಗೆ ಊಟ ಮಾಡೋದಪ್ಪ. ಸೊ ಇಷ್ಟೊತ್ತು ಏನು ಮಾಡ್ತಾಯಿದ್ದೆ ಅಂದರೆ ಗೋಪ್ರೋನ ಫೋನ್ಗೆ ಕನೆಕ್ಟ್ ಮಾಡ್ತಾಯಿದ್ದೆ. ಸೊ ಇದು ಕನೆಕ್ಟ್ ಮಾಡೋ ಆಪ್ಷನ್ ಇದೆ. ಸೊ ಇಲ್ಲಿ ಕನೆಕ್ಟ್ ಮಾಡ್ಬೋದು, ಆದರೆ ಇದು ಇಲ್ಲ, ಒಂದು ನಿಮಿಷ, what happened? So finally connect ಆಗಿದೆ. ಸೊ ಅದು ಡೈರೆಕ್ಟ್ ಫಸ್ಟು ಬ್ಲೂಟೂತಿಗೆ ಕನೆಕ್ಟ್ ಮಾಡಿ ಮತ್ತೆ ನಾವು ಆ ಕ್ವಿಕ್ ಆ್ಯಪಲ್ಲಿ ಮಾಡ್ಕೋಬೇಕು. ಹಂಗೆ ಡೈರೆಕ್ಟ್ ಮಾಡಿದ್ರೆ ಆಗಲ್ಲ. ಸೊ ಯೂಟ್ಯೂಬಲ್ಲಿ 2 ನಿಮಿಷದ ವೀಡಿಯೋ ಇತ್ತು, ಜಸ್ಟ್ ಅದರಲ್ಲಿ ಸಿಂಪಲಾಗಿ ಹೇಳಿದ್ದಾರೆ. ಇವಾಗ ರೆಕಾರ್ಡ್ ಮಾಡೋದಕ್ಕೆ ಅದೇ ಏನು ಹೇಳೋದು, ಅದಕ್ಕೆ SD card ಬೇಕು. ಇವಾಗ ಏನು ಮಾಡೋಣ, 64 ತಗೊಳ್ಳೋದಾ 128 ತಗೊಳ್ಳೋದಾ ಗೊತ್ತಾಗ್ತಾಯಿಲ್ಲ. 120 ತೆಗಿಯೋಕ್ಕೆ ಇವಾಗ ದುಡ್ಡಿಲ್ಲ, 64ಗೂ ಅಷ್ಟೇ. ಸೊ ಅಡ್ಜಸ್ಟ್ ಮಾಡಬೇಕಾಗುತ್ತೆ, ನೋಡೋಣ ಏನು ಮಾಡೋಣ ಗುರು. ಇವಾಗ ನಿಮ್ಗೆ ಗೊತ್ತಾಗುತ್ತೆ, ಬನ್ನಿ ಇವಾಗ ತಗೊಂಡು ಬಿಡೋಣ ಅಂತಲೂ ಅನಿಸ್ತಿದೆ. ಇವತ್ತು ಬೇಡ, ಇವತ್ತು ಬೇಡ ಅನ್ಕೋತೀನಿ. ನಾಳೆ ಏನಿದ್ರು ನನಗೆ ಪುನಃ ನಾಳೆ ಒಂದು ವೀಕ್ ಆಫ್ ಇದೆ. ಸೊ ಅದರಲ್ಲಿ ಏನಾದ್ರು ಮಾಡೋಣ. ಕಮ್ಮಿ ರೇಟಿಗೆ ತಗೊಳ್ಳೋದ ಎಂತ ಒಂದು ಗೊತ್ತಾಗ್ತಿಲ್ಲ. ಛೆ, 64 ತೊಗೊಂಡ್ರು ಆಗುತ್ತೆ. ಸೊ ಇನ್ನೊಂದು ನೆಕ್ಸ್ಟ್ ಬೇಕಾದ್ರೆ ಇನ್ನೊಂದು 128 ತೊಗೊಂಡ್ರೆ ಸೊ ಎರಡು ಬ್ಯಾಕಪ್ ಥರ ಆಗುತ್ತೆ. 64 ತಗೊಳ್ಳೋಣ ಅಂತ 90% ಇದ್ದೀನಿ ಇವಾಗ. ಅದನ್ನೇ ಸರ್ಚ್ ಮಾಡಬೇಕು, ಫ್ಲಿಪ್ಕಾರ್ಟು, ಅಮೆಝಾನು ಸ್ವಲ್ಪ ರಿಸರ್ಚ್ ಮಾಡಿ ತಗೋಬೇಕು. ಬನ್ನಿ. ಸೊ ಫೈನಲಿ ಇವಾಗ ರೆಡಿ ಆಗಿದ್ದೀನಿ. ಇವಾಗ 6:30, ನಮ್ಮ ಮತ್ತೊಂದು ಶಿಫ್ಟ್ ಸ್ಟಾರ್ಟ್ ಆಗುತ್ತೆ. ಬನ್ನಿ ಇವಾಗ ಹೋಗೋಣ. ಲಿಟ್ರಲಿ ಯಾವ ಲೈಟು ಯೂಸ್ ಮಾಡ್ತಾಯಿದ್ದೀನಿ ಗೊತ್ತಿದೆಯಾ? ಈ ಲೈಟ್ ಇನ್ನೂ ಆಗಲೇ ಬಂತು, ಒಂದು ಸಲ ಬಂದು ಹೋಗ್ಬಿಟ್ಟಿದೆ. ಇವಾಗ ಬಾತ್ರೂಮಿಂದ ಈ ಲೈಟ್ ಇಟ್ಕೊಂಡು ನಾನು ವೀಡಿಯೋ ಮಾಡ್ತಾ ಇರೋದು. ಸೊ ಬನ್ನಿ ಇವಾಗ ಲಾಕ್ ಹಾಕೊಳ್ಳೋದು ಇನ್ನೇನಿಲ್ಲ, ಡೈರೆಕ್ಟ್ ಹೋಗೋದೆ. ಬಂದು ಊಟ ಸಿಗುತ್ತಾ ಗೊತ್ತಿಲ್ವಲ್ಲಪ್ಪ ಇವತ್ತು. ಫುಲ್ಲು ಟ್ರಾಫಿಕ್ ಜಾಮ್ ಆಗಿಬಿಟ್ಟಿದೆ. ಏನು ಕತೆ ನಾನು ಹೋಗೋಪ್ಪ. ಗೈಸ್, ಡೈರೆಕ್ಟ್ 11 ಬಂದು ಸಿಗ್ತೀನಿ. ಆಲ್ರೆಡಿ 11 ಗಂಟೆ ಆಗ್ಬಿಟ್ಟಿದೆ. ಬನ್ನಿ ಇವಾಗ ಹೋಗೋಣ PGಗೆ. PGಯಲ್ಲಿ ಊಟ ಇರುತ್ತಾ ಗೊತ್ತಿಲ್ಲ. ಸೊ ಫೈನಲಿ ರೂಮ್ಗೆ ರೀಚ್ ಆಗಿದ್ದೀನಿ. ಇನ್ನೇನಿಲ್ಲ, ಗೊತ್ತಲ್ಲ ನಿಮಗೆ. ಸೊ ಊಟ ಸಿಕ್ತು ಫೈನಲಿ. ಏನೋ ಒಂದು ಆಲೂಗಡ್ಡೆ ಪಲ್ಯ ಮತ್ತು ಇದು ಏನು ಹೇಳೋದು ರಸಮ್ಮು, ಬೇಳೆ ಸಾರು ಮತ್ತು ಒಂದು ಅನ್ನ ಸಿಕ್ಕಿದೆ. ಓಕೆ, ಊಟ ಮಾಡೋದು, ಇನ್ನು ವೀಡಿಯೋ ಎಡಿಟ್ ಮಾಡಿ ಮತ್ತೆ ಮಲ್ಕೊಳ್ಳೋದಷ್ಟೇ. ಸೊ ನಾಳೆ ವೀಕ್ ಆಫ್ ಇದೆ. ಅದು ಹೆಂಗೋ ಅಂದರೆ ಅದೇ ನಾಳೆ ನೆಕ್ಸ್ಟ್ ಬಿಟ್ಟರೆ ಫ್ರೈಡೇ ಆ ಥರ ವೀಕ್ ಆಫು. ಸೊ ನಾಳೆ ಇದೆ, ಏನಾದರೂ ಆಗಲಿ. ನಾಳೆ ಏನೋ ಸ್ವಲ್ಪ ಕೆಲಸ ಇದೆ. ಸೊ ಅದೆಲ್ಲ ಇನ್ನು ನಾಳೆ ಗೊತ್ತಾಗುತ್ತೆ. ಇವತ್ತು ಹೇಳ್ಬಿಟ್ರೆ ನಾಳೆ ನೋಡ್ತೀರಾ. ಸೊ ನಾನು ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ. ಊಟ ಮಾಡಿ ಎಡಿಟಿಂಗ್ ಮಾಡೋದಷ್ಟೇ ಇರೋದು. ಸೊ ಅದಕ್ಕೆ ಇವಾಗ ಊಟ ಮಾಡೋದೆಲ್ಲ ಆದಮೇಲೆ ಮತ್ತೆ ಸುಮ್ಮನೆ ಅಂತ ಏನಿಲ್ಲ. ಸೊ ನಾನು ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ನಾನು ನಿಮಗೆ ಸಿಗ್ತೀನಿ ನೆಕ್ಸ್ಟ್ ವೀಡಿಯೋಲಿ. ಎಲ್ಲರಿಗೂ take care, bye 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 bye.
Vote ಬತ್ತೀಯಾ? ಟಾಟಾ. ಅಪ್ಪ ಎಲ್ಲೂ.